ಈ ದಿನ ಕರ್ನಾಟಕ ರಾಜ್ಯದಲ್ಲಿ ದೊಡ್ಡ ಬದಲಾವಣೆ ಆಗಿದೆ. ಮಹತ್ವದಾದಂಥ ಒಂದು ಘಟನೆ ನಡೆದಿದೆ. ಆರು ಜನ ನಕ್ಸಲರು ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಶರಣಾಗತರಾಗಿದ್ದಾರೆ. ಚಿಕ್ಕಮಗಳೂರಿನ ಮೊಡಗೂರು ಲತಾ ಶೃಂಗೇರಿ, ವನಜಾಕ್ಷಿ ಬಾಳೆಹೊಳ, ದಕ್ಷಿಣ ಕನ್ನಡದ ಸುಂದರಿ, ರಾಯಚೂರಿನ ಮಾರಪ್ಪ ಅರೋಲಿ, ಕೇರಳದ ಟಿ ಎನ್ ಜೀವ, ತಮಿಳುನಾಡಿನ ವಸಂತ್ ಕೆ ಅವರು ಸರ್ಕಾರದ ಮುಂದೆ ಶರಣಾಗತರಾಗಿದ್ದಾರೆ. ಈ ಬಗ್ಗೆ ಬೆಂಗಳೂರಿನ ಪತ್ರಕರ್ತರಾದಂತಹ ಕುಮಾರ್ ಕುಗ್ಬೆ ಅವರು, ಇವರು ಇವತ್ತಿನ ದಿನ ಚಿಕ್ಕಮಗಳೂರಿನಲ್ಲಿ ಶರಣಾಗತರಾಗ್ತಾರೆ ಅನ್ನುವಂಥ ಮಾಹಿತಿನ ಆಧರಿಸಿ ವರದಿಗಾಗಿ ತೆರಳಿದರು. ಅದಾದ ನಂತರ ಅವ್ರ ಜೊತೆ ಬೆಂಗಳೂರಿಗೂ ಕೂಡ ಅವ್ರ ಜೊತೆನೆ ಒಂದು ವಾಹನದಲ್ಲೂ ಕೂಡ ಬಂದಿದ್ದಾರೆ. ಬಹಳಷ್ಟು ಮಾಹಿತಿಗಳನ್ನು ಅವ್ರ ಜೊತೆ Vishwapatha T V ಹಂಚ್ಕೊಳ್ಳುತ್ತೆ. ಹಾಂ ಸರ್, ನಮಸ್ತೆ ಸರ್.
ಸರಿ, ನಮಸ್ತೆ ನಮಸ್ತೆ ಸರ್, ಹೇಳಿ.
ಹಾಂ ಸರ್, ನೀವು ಈ ನಕ್ಸಲ್ ಶರಣಾಗತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಲೇಖನಗಳನ್ನು ಬರೆದಿದ್ರಿ. ಬಹಳಷ್ಟು ಅಂದರೆ ನೆನ್ನೆನೂ ಕೂಡ ಒಂದು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಾವು ನೋಡೋದು ಬಹಳಷ್ಟು ಬರೆದಿದೆ ಸರ್.
ಹಾ
ಇದರಿಂದ ನಮ್ಮ ಕೆಲವು ಪ್ರಶ್ನೆಗಳೇನಪ್ಪ ಅಂತ ಹೇಳಿದ್ರೆ, ಈ ಈ ಶರಣಾಗತಿ ಯೋಜನೆ ಅಂದ್ರೇನು, ಇದರ ಉದ್ದೇಶ ಏನು ಸರ್?
ಸರ್, ಬಹಳ ಮುಖ್ಯವಾಗಿ ಕಳೆದ ಇಪ್ಪತ್ತು ವರ್ಷದಿಂದ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಚಳವಳಿ ಶುರುವಾಗಿ, ಈ ನಕ್ಸಲ್ ಸಿದ್ಧಾಂತ ಇಟ್ಕೊಂಡು ಚಳವಳಿ ಶುರುವಾಗಿ ಮೂವತ್ತು ವರ್ಷ ಆಯ್ತು.
ಹಾಂ ಸರ್.
ಆದ್ರೆ ಈ ಮಲೆನಾಡಿನ ಭಾಗದಲ್ಲಿ, ಮಲೆನಾಡು ಮತ್ತೆ ಕರಾವಳಿ ಭಾಗದಲ್ಲಿ ಹೆಚ್ಚು ಕಡಿಮೆ ಎರಡ್ ಸಾವಿರದ ನಂತರದಲ್ಲಿ ಏನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಅಲ್ಲಿ ನಡೀತಾ ಒಂದು ಘೋಷಣೆ ಆಯ್ತು.
ಹಾಂ ಸರ್.
ಆದಿವಾಸಿಗಳಿಗೆ ಒಕ್ಕಲೆಬ್ಬಿಸುವಂತ ಒಂದು ಆ, ಅನಿಶ್ಚಿತತೆ ಎದುರಾಯ್ತು. ಆಗ ಲೀಗಲ್ ಆಗಿ ನಡೀತಿತ್ತಂತ ಹೋರಾಟಗಳು ಆಮೇಲೆ ಬೇರೆ ತರ ಇದು ಹಿಡಿದ್ವು.
ಹಾಂ
ಅಂದ್ರೆ ಸ್ವಲ್ಪ ಅಲ್ಲಿ ದೌರ್ಜನ್ಯ ದಬ್ಬಾಳಿಕೆಗಳು ಜಾಸ್ತಿ ಆದಾಗ ಅದೇ ಸಂದರ್ಭದಲ್ಲಿ ನಕ್ಸಲೀಯ ಸಿದ್ಧಾಂತ ಇದ್ದಂತವರು ಕೂಡ ಬಂದು ನೋಡಿ, ಈ ಆ, ಕಾನೂನುಬದ್ಧವಾಗಿ ಮಾ ಇದ್ ಮಾಡಿದ್ರೆ ಏನೋ ಅದರಿಂದ ಪ್ರಯೋಜನ ಆಗಲ್ಲ, ನಾವು ಬಂದೂಕ್ ಹಿಡಿದು ಹೋರಾಟ ಮಾಡಿದ್ರೆ ಬದಲಾವಣೆ ತರ್ಬೋದು, ಈ ಪ- ಈ ಸ ವ್ಯವಸ್ಥೆಯನ್ನ ಸೋಲಿಸ್ಬೋದು ಅನ್ನೋ ಒಂದು ಸಿದ್ಧಾಂತವನ್ನ ಮುಂದಿಟ್ಟಾಗ ಅಲ್ಲಿ ಒಂದು ಕೆಲವರು ಒಪ್ಕೋತಾರೆ, ಕೆಲವರು ಒಪ್ಕೊಳ್ಳೋದಿಲ್ಲ.
ಹಾಂ ಸರ್. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಒಪ್ಕೊಂಡವರೆಲ್ಲ ಹೋಗಿ ಅವಾಗ ನಕ್ಸಲೀಯರಾಗ್ತಾರೆ ಮತ್ತು ಅವಾಗ ಸಾಕೇತ್ ರಾಜನ್ ಅಂತ ನಕ್ಸಲ್ ಲೀಡರ್ ಎಲ್ಲ ಅಲ್ಲಿಗೆ ನಾಯಕತ್ವ ಕೊಡ್ತಾರೆ.
ಹೌದು ಹೌದು ಸರ್.
ಆ ನಂತರದಲ್ಲಿ ಇಡೀ ರಾಜ್ಯ ನೋಡ್ಕೊಂಡ್ ಬಂದಿದೆ ಏನೇನ್ ಆಗಿದೆ ಅಂತ ಹೇಳಿ. ಅದು ಅಲ್ಲಿ ತ- ಸ- ಸ- ನಕ್ಸಲೀಯ ತಂಡಗಳು ಓಡಾಡಕ್ ಶುರು ಮಾಡಿದ್ಮೇಲೆ ಮತ್ತೆ ಅದಕ್ಕೆ ಅದನ್ನ ನಿಗ್ರಹ ಮಾಡ್ಬೇಕು ಅಂತ ಹೇಳಿ ನಕ್ಸಲ್ ನಿಗ್ರಹ ತಂಡ, ಪೊಲೀಸರು ಎಲ್ಲ ನಿಯೋಜನೆ ಆಯ್ತು.
ಹಾಂ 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 ಹಾಂ
ಈ ಕಳೆದ ಒಂದ್ ಇಪ್ಪತ್ತು ವರ್ಷದಲ್ಲಿ ಸುಮಾರು ಹದಿನೇಳು ಆ, ಜನ ಎನ್ಕೌಂಟರ್ಗಳಲ್ಲಿ ಸತ್ತೋಗಿದ್ದಾರೆ ನಕ್ಸಲ್ ಕಾರ್ಯಕರ್ತರು.
ಹಾಂ ಸರ್. ಹಾಂ ಹೌದು ಹೌದು ಹೌದು. ಹಾಂ ಹಾಂ ಹಾಂ
ಆ ಕೆಲವರು ಬೇರೆಯವರು ನಕ್ಸಲ್ ಮಾಹಿತಿದಾರರು ಅಂತ ಹೇಳಿ ನಕ್ಸಲೀಯರು ಕೂಡ ಕೊಂದಿದ್ದಾರೆ. ಈ ತರದೆಲ್ಲ ಸುಮಾರು ನಡೆದಿದೆ.
ಹಾಂ ಹಾಂ ಹಾಂ.
ಏನಾಗಿದೆ ಅಂತ ಹೇಳಿದ್ರೆ, ಒಂದು ಆ ಇದು ಈ ಒಂದು ಆ ಅದು ನಕ್ಸಲೀಯರು ಸಾಯ್ತಾರೋ ಪೊಲೀಸರು ಸಾಯ್ತಾರೋ ಇನ್ನೇನೇ ಆಗ್ಲಿ, ಒಟ್ಟಾರೆ ಒಂದು ಸಮಾಜಕ್ಕೆ ನಷ್ಟ. ಯಾಕಂತ ಹೇಳಿದ್ರೆ ಇದು ನಕ್ಸಲೀಯರ ನಿಗ್ರಹ ಅಂತ ಹೇಳಿ ವರ್ಷಕ್ಕೂ ವರ್ಷಕ್ಕೂ ನೂರಾರು ಕೋಟಿ ರೂಪಾಯಿಗಳನ್ನ ಅಲ್ಲಿ ಸರ್ಕಾರ ಸುರಿಯುತ್ತೆ.
ಹೌದು ಹೌದು ಸರ್. ಹ್ಞೂ. ಹಾಂ ಹಾಂ.
ವಾಸ್ತವ ಏನಂದ್ರೆ ಈ ಅದೇ ನೂರಾರು ಕೋಟಿ ರೂಪಾಯಿನ ಅದೇ ಆದಿವಾಸಿಗಳ ಆ ಅಭಿವೃದ್ಧಿಗೋಸ್ಕರ ಏನಾದ್ರೂ ಸರ್ಕಾರ ನಿಯೋಜನೆ ಮಾಡ್ಬಿಟ್ಟಿದ್ರೆ, ಇದೇ ಇಷ್ಟು ವರ್ಷ ಇಷ್ಟು ವರ್ಷ ಬೇಡ, ಒಂದ್ ಐದು ವರ್ಷ ಮಾಡಿದ್ರು ಸಾಕು, ವರ್ಷಕ್ಕೆ ನೂರ್ ನೂರು ಕೋಟಿ ರೂಪಾಯಿ.
ಹೌದು ಹೌದು ಸರ್. ಹಾಂ ಹಾಂ. ಹಾಂ ಹಾಂ. ಹಾಂ.
ಅಲ್ಲಿ ಯಾರು ಕೂಡ ನಕ್ಸಲೀಯ ಹೋರಾಟಕ್ಕೂ ಬೆಂಬಲಿಸೋದಿಲ್ಲ, ಏನಿಲ್ಲ. ಮತ್ ಇವತ್ತೆಲ್ಲರೂ ಗುರ್ಸಂತದ್ ಏನಂದ್ರೆ ನೋಡಿ, ಅಲ್ಲಿ ನಕ್ಸಲೀಯರು ಹೋದ್ಮೇಲೆ ಇವತ್ತು ಕೂಡ ನಾನಲ್ಲಿ ಮಾತಾಡ್ತಾ ಇದ್ದೆ ಕೆಂಗನಕೊಂಡ ಸುರೇಶ್ ಭಟ್ರ ಹತ್ರ.
ಹಾಂ ಹಾಂ.
ಅವರು ಮುಂಚೆ ಎಲ್ಲ ಎಲ್ಲ ಅವ್ರು ಇದುವರೆಗೂ ಕಾನೂನುಬದ್ಧ ಹೋರಾಟದಲ್ಲೇ ನಂಬಿಕೆ ಇಟ್ಟವ್ರು.
ಹಾಂ ಹಾಂ.
ಆದ್ರೂ ಕೂಡ ಅವ್ರು ಏನ್ ಹೇಳ್ತಾರಂದ್ರೆ,
ಹಾಂ ಹಾಂ ಹಾಂ.
ಹಿಂಗೆಲ್ಲ ಆಯ್ತು, ಆದ್ರೆ ನೋಡಿ ನಮ್ಗೆಲ್ಲ ಮುನ್ ಮುಂಚೆ ಆದಿವಾಸಿಗಳಿಗೆ ತುಂಬಾ ಕಿರುಕುಳಗಳು ನಡೀತಾ ಇತ್ತು, ಆ ಕಿರುಕುಳ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಈ ಕಿರುಕುಳವನ್ನ ಆ ನಿಂತಿದ್ದು ಒಂದ್ ರೀತಿಯಲ್ಲಿ ನಿಂತಿದ್ದು ನೋಡಿದ್ರೆ ಅದು ನಕ್ಸಲೀಯರು ಬಂದ ಮೇಲೆ.
ಹಾಂ ಹಾಂ.
ಆಮೇಲೆ ಅಲ್ಲಿ ಭೂಮಾಲೀಕರ ದೌರ್ಜನ್ಯ ಭೂಮಾಲೀಕರ ದೌರ್ಜನ್ಯ ನಡೀತಾ ಇತ್ತು.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ಆ ದೌರ್ಜನ್ಯವನ್ನು ಆ ದೌರ್ಜನ್ಯ ಕೂಡ ಕಡಿಮೆ ಆಗಿದ್ದು
ಹೌದು.
ಈ ನಕ್ಸಲೀಯರು ಬಂದ ಮೇಲೆ ಅನ್ನುವ ಒಂದು ಅಭಿಪ್ರಾಯಗಳು ಅಲ್ಲಿ ವ್ಯಕ್ತ ಆಯ್ತು.
ಹಾಂ ಹಾಂ ಹಾಂ.
ಇದೇನ್ ತೋರ್ಸುತ್ತೆ ಅಂದ್ರೆ, ಎಲ್ಲೋ ಇದು ತುಂಬಾ ವ್ಯರ್ಥವಾದ ಹೋರಾಟ ಅನ್ಸಿದ್ರು ಕೂಡ ಆ ಆದಿವಾಸಿಗಳು ಬೆಂಬಲಿಸೋದಕ್ಕೆ ಕಾರಣ ಇತ್ತು.
ಹಾಂ ಸರ್. ಹಾಂ ಹಾಂ.
ಮತ್ತೆ ಇದಕ್ಕೆ ಕಾರಣ ಆಗಿದ್ದು ಸರ್ಕಾರ ಸರ್ಕಾರ ಸರ್ಕಾರದ ನೀತಿಗಳು.
ಸರ್, ಮತ್ತೆ ಇದು ಇದಿದೆಯಲ್ಲ ಸರ್, ಈಗ ಈಗ ಶರಣಾಗತಿ ಅಂತ ಇದೆಯಲ್ಲ ಸರ್, ಶರಣಾಗತಿಗೆ ಸಂಬಂಧಪಟ್ಟ ಇದೇ ಇದೇ ಮೊದಲಲ್ಲ, ಹಿಂದೆನೂ ಕೂಡ ಆಗಿದೆ ಶರಣಾಗತಿಗಳು ಸರ್, ಇದ್ರ ಬಗ್ಗೆ ಒಂಚೂರು ಸರ್.
ಸೊ ಆದಿವಾ ಸರ್ ಈ ಶರಣಾಗತಿ ಒಂದು ಅದೇ ನೆಕ್ಸ್ಟ್ ಇದ್ರ ಮುಂದುವರೆದ ಭಾಗವಾಗಿ ಯಾವಾಗ ಇಲ್ಲಿ ಎನ್ಕೌಂಟರ್ಗಳು, ಸರ್ಕಾರ ಮತ್ತು ನಕ್ಸಲೀಯರಿಗೂ ಸಂಘರ್ಷ, ರಕ್ತಪಾತಗಳೆಲ್ಲ ನಡೆಯಕ್ ಶುರುವಾದಾಗ ಸಿವಿಲ್ ಸೊಸೈಟಿಲಿ ಇರ್ತಕ್ಕಂತ ಕೆಲವು ಈ ತರದೆಲ್ಲ ಆಗಬಾರ್ದು ಅಂತ ಬಹಳ ಗಟ್ಟಿಯಾಗಿ ಪ್ರತಿಪಾದಿಸ್ತಕ್ಕಂತ ಕೆಲವರು ಮುಂದೆ ನಿಂತು ಸರ್ಕಾರದ ಮೇಲೆ ಒತ್ತಡ ಹಿಂದೆಯಿಂದ ತರಕ್ ಶುರು ಮಾಡಿದ್ರು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಹಿಂದೆ ಬಹಳ ಇದ್ರಲ್ಲಿ ಮುಂಚೂಣಿಲಿದ್ದವರು ನಮ್ಮ ಆ ಗಾಂಧಿವಾದಿ ದೊರೆಸ್ವಾಮಿ ಅವರು,
ಹಾಂ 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 ಹಾಂ.
ಎಚ್ ಎಸ್ ದೊರೆಸ್ವಾಮಿ ಅವರು,
ಹೌದು ಹೌದು. ಹಾಂ ಹಾಂ.
ಆಮೇಲೆ ಎ ಕೆ ಸುಬ್ಬಯ್ಯ ಅವರು ಮತ್ತು ಗೌರಿ ಲಂಕೇಶ್ ಅವರು.
ಗೌರಿ ಲಂಕೇಶ್ ಅವರು, ಹೌದು ಹೌದು ಸರ್.
ಇವರುಗಳ ಮೂಲಕ ಮಾನವ ಹಕ್ಕು ಸಂಸ್ಥೆಗಳೆಲ್ಲ ಸೇರ್ಕೊಂಡು ಈ ರೀತಿಯ ಒಂದು ಒತ್ತಡವನ್ನು ತರಕ್ ಶುರು ಮಾಡಿದ್ರು.
ಹಾಂ ಹಾಂ ಹಾಂ.
ಆವಾಗ ಸರ್ಕಾರ ಕೂಡ ಅದಕ್ಕೆ ಒಪ್ಪಿಗೆ ಆಯ್ತು. ಆವಾಗ ಎರಡ್ ಸಾವಿರದ ಹದಿನಾರು ಹದಿನೈದು ಹದಿನಾರಲ್ಲಿ ಏನು ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅವರು ಕೂಡ ಒಪ್ಪಿಗೆ ಕೊಟ್ಟು ಆವಾಗ ಸರ್ಕಾರದಿಂದ ಒಂದು ಅಫಿಷಿಯಲ್ ಕಮಿಟಿಯನ್ನ ಮಾಡುತ್ತೆ.
ಹಾಂ ಹಾಂ ಹಾಂ.
ಆ ಕಮಿಟಿಲಿ ಅವ್ರು ಮೂರ್ ಜನ ಇರ್ತಾರೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಯಾರು ಎಚ್ ಎಸ್ ದೊರೆಸ್ವಾಮಿ ಮತ್ತು ಎ ಕೆ ಸುಬ್ಬಯ್ಯ ಮತ್ತು ಗೌರಿ ಲಂಕೇಶ್, ಇವತ್ತು ಅವ್ರು ಮೂವರು ಇಲ್ಲ.
ಹೌದು ಹೌದು ಹೌದು.
ಸೊ ಬಟ್ ಸರ್ಕಾರ ಇದನ್ನೊಂದು ಅಫಿಷಿಯಲ್ ಆಗಿ ಒಪ್ಕೊಂಡು, ಹೌದು ಈ ರೀತಿ ಹಿಂಸೆಯ ದಾರಿ ಹಿಡಿದಂತವರ ಒಂದು ಮನವೊಲಿಸಿ ಕರ್ಕೊಂಡ್ ಬರ್ಬೇಕು ಅಥವಾ ಈ ರೀತಿ ಶಾಂತಿ ಸ್ಥಾಪನೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಆ ಮೂವರಲ್ದೇನೆ ಅದ್ರ ಅದರಲ್ಲಿ ಸರ್ಕಾರದ ಪ್ರತಿನಿಧಿಗಳು ಇರ್ತಾರೆ, ಚೀಫ್ ಸೆಕ್ರೆಟರಿ ಇರ್ತಾರೆ.
ಹೌದು ಹೌದು. ಹಾಂ ಹಾಂ ಹಾಂ. ಸರ್, ಆದರೆ ಇಲ್ಲಿ ಇ- ಇಲ್ಲಿ ಸರ್ ಸರ್ ಹ್ಞೂ ಹ್ಞೂ.
ಇದು ಶರಣಾಗತಿ ಮತ್ತೆ ಪುನರ್ವಸತಿ ಕಮಿಟಿ ಅಂತ. ಈ ಸಾರಿ ಕೂಡ ಮೊನ್ನೆ ನೋಡಿ, ಆ ವಿಕ್ರಮ್ ಗೌಡ ಹತ್ಯೆ ಆದ ನಂತರದಲ್ಲಿ ಈ ಪ್ರಕ್ರಿಯೆ ಮತ್ತೆ ಶಾಂತಿಗಾಗಿ ನಾಗರಿಕರ ವೇದಿಕೆ ಒಂದು ಇದ್ರಲ್ಲಿ ತುಂಬಾ ಪ್ರಯ ಇನ್ನು ಇದನ್ನ ಪಾತ್ರವನ್ನು ವಹಿಸ್ತಾ ಇದೆ.
ಹಾಂ ಹಾಂ ಹಾಂ. ಹೌದು ಹೌದು ಹೌದು. ಹಾಂ
ಆ ಅವರು ಮತ್ತೆ ಸರ್ಕಾರಕ್ಕೆ ಮನವಿ ಮಾಡಿದ್ಮೇಲೆ ಮತ್ತೆ ಸರ್ಕಾರ ಒಂದು ಅದಕ್ಕೂ ಮುಂಚೆ ಒಂದು ಕಮಿಟಿನ ಮಾಡಿರುತ್ತೆ.
ಹಾಂ ಹಾಂ.
ಅದರಲ್ಲಿ Banjigere doctor Banjigere Jayaprakash, K P Shripal ವಕೀಲರು ಶಿವಮೊಗ್ಗದವರು,
ಹೌದು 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 ಸರ್. ಆದರೆ ಇಲ್ಲೊಂದು ಪ್ರಶ್ನೆ ಹೇಳುತ್ತೆ ಸರ್ ಹರ್ಷಕುಮಾರ್ ಅವರೇ, ಈ ಇಂತಹ ಎಂಥ ಯೋಜನೆಗಳಿಂದ ನಕ್ಸ್ ನಕ್ಸಲರಿಗೆ ಈಗ ಸೌಲಭ್ಯಗಳನ್ನೆಲ್ಲ ಕೊಡೋದ್ರಿಂದ ಆ, ಎಲ್ಲೋ ಅವರಿಗೆ ಉತ್ತೇಜನ ಪ್ರಚೋದನೆ ಕೊಡೋದಕ್ಕೆ ಆಗೋದಿಲ್ಲ.
ಆಮೇಲೆ ಹಾ ಹಾ ಹಾ
ಈ- ಈ- ಈಗ ಏನಾಗುತ್ತೆ ಗೊತ್ತಾ, ಅವರು ಶರಣಾಗತರಾಗೋರು, ಅವರು ಮತ್ತೆ ಕೆಲವು ಷರತ್ತುಗಳನ್ನು ಹಾಕೋದು, ಆ ಷರತ್ತುಗಳನ್ನು ಸರ್ಕಾರ ಒಪ್ಕೊಳ್ಳೋದು, ಅದಾದ ನಂತರ ಅವರಿಗೆ ಕೆಲವು ಸೌಲಭ್ಯಗಳನ್ನು ಕೊಡೋದು, ಇದು ಎಲ್ಲ ಒಂದು ಕಡೆ ಪ್ರಚೋದನೆ ಕೊಡೋಂಗೆ ಅವರಿಗೆ ಏನೋ ಉತ್ತೇಜನ ಕೊಡೋಕ್ಕಾಗೋದಿಲ್ಲ ಸರ್.
ಹಾ ಏನ್ ಹೇಳಿ
ಸರ್, ಈಗ ಈಗ ಸರ್ಕಾರ ಅ- ಅವರು ಶರಣಾಗತಿಯರಾಗ್ತಾ ಇದ್ದಾರೆ, ಹೌದು ಸರಿ, ಓಕೆ, ಒಳ್ಳೆಯ ದೃಷ್ಟಿ.
ಹಾ.
ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಎಲ್ಲರೂ ಕೂಡ ನಮ್ಮ ಹೋರಾಟಗಳು ಪ್ರಜಾಪ್ರಭುತ್ವದ ಅಡಿ ಒಳಗಡೆ ಶಾಂತಿ ರೀತಿಯಲ್ಲಿ ಗಾಂಧಿ ಮಾರ್ಗದಲ್ಲಿ ಉ- ನಡಿಬೇಕು, ಅದಕ್ಕೋಸ್ಕರ ಅವರು ಆ, ಇಲ್ಲಿ ಶರಣಾಗತರಾಗ್ತಾರೆ, ಅದು ಸರಿ. ಆದರೆ ಅವರಿಗೆ ಕೆಲವು ಶ- ಶರಣಾಗತರ ಆದ ನಂತರ ನಕ್ಸಲ್ ಕಾರ್ಯಕರ್ತರಿಗೆ ಕೆಲವು ಸರ್ಕಾರದಿಂದ ಸೌಲಭ್ಯಗಳನ್ನು ಕೊಡೋದು, ಕೆ- ಕೆಲವು ಪ್ಯಾಕೇಜ್ಗಳನ್ನು ಕೊಡೋದು, ಮತ್ತು ಅವರ ಕೆಲವು ಷರತ್ತುಗಳನ್ನು ಒಪ್ಕೊಂಡು ಸರ್ಕಾರ ಮಾಡೋದು, ಆ, ಇದು ಎಲ್ಲೋ ಒಂದು ಕಡೆ ಮತ್ತೆ ಮತ್ತಷ್ಟು ಎಲ್ಲೋ ಒಂದು ಕಡೆ ನಕ್ಸಲರಿಗೆ ಸ್ವಲ್ಪ ಪ್ರಚೋದನೆ ಉತ್ತೇಜನ ಕೊಡಂಗೆ ಆಗೋದಿಲ್ವಾ ಅನ್ನೋ ಪ್ರಶ್ನೆನೂ ಕೂಡ ಬರ್ತಾ ಇದೆ ಸರ್ ಅದ್ರ ಬಗ್ಗೆ.
ಇಲ್ಲ, ಇದು ಉತ್ತೇಜನ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈಗ ನಕ್ಸಲೀಯರ್ ಏನ್ ಬರ್ತಾ ಇದಾರೆ ಅವರು ಆ ಮನಸ್ಸಿಚ್ಛೆ ಅಂದ್ರೆ ಮನ ಅವರು ತಾವು ಆ ಹಂಗ್ ನೋಡಿದ್ರೆ ಅವ್ರು ಇನ್ನು ನಾವು ಅಲ್ಲೇ ಇದ್ದು ಅಲ್ಲೇ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ಕೊಂಡಿದ್ದಂತವ್ರು.
ಹಾಂ ಹಾಂ ಹೌದು ಹೌದು ಹೌದು.
ಆದ್ರೆ ಆ ಒಂದು ಸರ್ಕಾರದ ಈ ರೀತಿಯ ಒಂದು ನೀತಿಯಿಂದ ಮತ್ತು ಸಿವಿಲ್ ಸೊಸೈಟಿ ನಾಗರಿಕ ಇದಕ್ಕೆ ಒಂದು ಒಪ್ಪಿ ಆಯ್ತು ಅಂತೇಳಿ ಒಪ್ಕೊಂಡು ಬರ್ತಾ ಇರೋಂಥವ್ರು.
ಹಾಂ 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 ಸರ್, ಹಾಂ ಸರ್ ಸರ್.
ಆ ಸೊ ಹಂಗಾಗಿ ಅವ್ರಿಗೆ ಉತ್ತೇಜನ ಏನು ಆಗಲ್ಲ. ಆಕ್ಚುಲಿ ಹಂಗ್ ನೋಡಿದ್ರೆ ವಾಸ್ತವವಾಗಿ ಸರ್ಕಾರ ಭರವಸೆ ಕೊಟ್ಟ ಮೇಲೂ ಕೂಡ ಅವರಿಗೆ ಸರಿಯಾದ ಪುನರ್ವಸತಿ ಆಗದೆ ಇರೋಂಥದ್ದು, ಅವ್ರು ಬಂದ ಮೇಲೂ ಕೂಡ ತುಂಬಾ ಕೇಸುಗಳಲ್ಲಿ ಪರದಾಡೋಂಥದ್ದು, ಆ ಅವ್ರಿಗೆ ಒಂದು ನೆಮ್ಮದಿಯ ಬದುಕು ಕಟ್ಕೊಳ್ದೇ ಇರೋದು ಅಂತಿದೆ.
ಹಾಂ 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 ಹಾಂ
ಅದಕ್ಕೆ ಈ ಸರಿ ಈ ಕಮಿಟಿಯವರು ತುಂಬಾ ಒತ್ತಡ ತಂದು ಸರ್ಕಾರಕ್ಕೆ, ನೋಡಿ ಅವರಿಗೆ ಸರಿಯಾದ ರೀತಿನಲ್ಲಿ ನೀವು ಪುನರ್ವಸತಿ ಅಥವಾ ಏನವ್ರ ಕೇಸುಗಳನ್ನ ಬೇಗ ಮುಗಿಸ್ಕೊಳ್ಳೋ ಇದ್ರಲ್ಲಿ ಆ ಒಂದು ಹಿಯರಿಂಗ್ಗಳು, ಟ್ರಯಲ್ಗಳು ಎಲ್ಲ ನಡೆಯೋದ್ರ ಕಡೆ ನೀವು ವ್ಯವಸ್ಥೆ ಮಾಡಿದ್ರೆ ಮಾತ್ರ ನಾವ್ ಈ ಸರಿ ಮುಂದಡಿ ಇಡ್ತೀವಿ ಅಂತ ಹೇಳಿದ್ಮೇಲೆ ಸರ್ಕಾರ ಕೂಡ ಒಪ್ಕೊಂಡು ಅದನ್ನ ಮಾಡ್ತಾ ಇದೆ.
ಹಾಂ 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 ಹಾಂ
ಮತ್ತೆ ನೋಡಿ, ಈಗ ಇವತ್ತು ಸಿ ಎಂ ಅವರ ಆ, ಸಮ್ಮುಖದಲ್ಲಿನೇ ನಕ್ಸಲೀಯರು ಶರಣಾಗತಿ ಆಗ್ತಿದಾರ ಆಗ್ತಿರೋದ್ರಿಂದ ಇದು ದೊಡ್ಡ ಬೆಳವಣಿಗೆ, ಇಡೀ ದೇಶದಲ್ಲೇ ಒಂದು ಮಾದರಿ ಬೆಳವಣಿಗೆ.
ಹಾಂ ಹಾಂ
ಯಾಕಂದ್ರೆ ಇದುವರೆಗೆ ನಕ್ಸಲ್ ಚಟುವಟಿಕೆ ಇದ್ದಂತಹ ಯಾವುದೇ ರಾಜ್ಯಗಳು ಕೂಡ ನಕ್ಸಲ್ ಮುಕ್ತ ಅಂತ ಆಗಿಲ್ಲ.
ಹಾಂ ಹೌದು ಹೌದು. ಹ್ಞೂ ಹಾಂ ಹೌದು ಹೌದು ಹ್ಞೂ
ಇವತ್ತಾದ್ರೆ ಇದು ಕರ್ನಾಟಕ ಇವ ಇವತ್ತು ಒಂದು ಮೊದಲನೇದಾಗುತ್ತೆ. ಮತ್ತೆ ಈವನ್ ನಮ್ಮ ನೆರೆಯ ತಮಿಳುನಾಡು, ಕೇರಳ, ಬೇರೆ ರಾಜ್ಯಗಳಿಗೂ ಕೂಡ ಒಂದು ಮಾದರಿ ಆಗುತ್ತೆ.
ಹ್ಞೂ
ಬಹುಶಃ ಇದರ ಒಂದು ಕೀರ್ತಿ ಸಿದ್ದರಾಮಯ್ಯ ಅವರಿಗೆ ಸಲ್ಲಬೇಕು.
ಹಾಂ ಸರ್, ಮತ್ತೆ ಈಗ ನಂತರ ಸರ್, ಈಗ ಅವರ ಶರಣಾಗತಿಯ ನಂತರ ಈ ನಕ್ಸಲರ ಜೀವನ ಮತ್ತು ಅವರಿಗೆ ಪುನರ್ವಸತಿ ಪ್ರಕ್ರಿಯೆಗಳು, ಅವರ ಕೇಸುಗಳು, ಇದು ಯಾವ ರೀತಿ ನಡೆಯುತ್ತೆ ಸರ್?
ಅದೇ ಸರ್, ಅದ್ರಲ್ಲಿ ಅದಿದೆ, ಪ್ಯಾಕೇಜ್ ಇದೆ. ಪ್ಯಾಕೇಜ್ ಏನಂತ ಹೇಳಿದ್ರೆ ಶರಣಾಗತರಾಗಿ ಬಂದ್ರೆ ಅವ್ರ ಮೇಲೆ ಕೇಸುಗಳು ಎಷ್ಟಿರ್ತವೆ ಅನ್ನೋದ್ರ ಮೇಲೆ ಕೆಟಗರಿ ಮಾಡಿದ್ದಾರೆ.
ಹಾಂ ಹೌದು ಹೌದು ಹ್ಞೂ ಹ್ಞೂ
ಈಗ ಇತ್ತು ಈಗ ಈಗ ಬರ್ತಿರೋದ್ರಲ್ಲಿ ತುಂಬಾ ಕೇಸ್ ಇರುವಂತ, ಈಗ ಎಂ ಎಪ್ಪತ್ತು ಎಂಬತ್ತು ಅಥವಾ ಐವತ್ತರ ಮೇಲೆ ಕೇಸ್ ಇರುವಂತವ್ರಿಗೆ ಎ ಕೆಟಗರಿ, ಕಡಿಮೆ ಕೇಸ್ ಇರೋರಿಗೆ ಬಿ ಕೆಟಗರಿ, ಎ ಕೆಟಗರಿ ಇರೋರಿಗೆ ಆ ಏಳು ಲಕ್ಷ, ಮುಂಚೆ ಕಡಿಮೆ ಇತ್ತು, ಇವಾಗ ಏಳು ಲಕ್ಷ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಅಂದ್ರೆ ಹಿಂದೆ ಎಲ್ಲ ಎರಡು ಎರಡೂವರೆ ಲಕ್ಷ ಕೊಟ್ಟಿದ್ದಾರೆ, ಆದ್ರೆ ಅದವ್ರ ಕೇಸು ಲಾಯರ್ ಖರ್ಚೇ ಆಗ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಹಂಗಾಗಿ ಈ ಸರಿ ಸರ್ಕಾರ ಸ್ವಲ್ಪ ಕನ್ಸಿಡರ್ ಮಾಡಿ ಜಾಸ್ತಿ ಮಾಡಿದೆ. ಇದು ಒಂದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದು ಬರೀ ಇದು ಟ್ರಯಲ್ ಇದಾಗೋಯ್ತು. ಆದ್ರೆ ಅವರು ಬಂದು, ಯಾಕಂದ್ರೆ ಇವತ್ತು ಈ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನೋಡಿ, ಈಗ ದುಡ್ಡೇನ್ ಬರ್ತಾ ಇದೆ ಅದನ್ನ ಹಾಕೊಳ್ಳೋದಿಕ್ಕೆ ಅವ್ರ ಹತ್ರ ಇನ್ನೂ ಯಾರ ಹತ್ರನೂ ಆಧಾರ್ ಕಾರ್ಡ್ ಕೂಡ ಇಲ್ಲ.
ಹಾಂ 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 ಬ್ಯಾಂಕ್ ಅಕೌಂಟ್ಗಳಿಲ್ಲ.
ಆಯ್ತಾ? ಹಾ, ಅಂದ್ರೆ ಅವರು ಆಧಾರ್ ಆಧಾರ್ ಕಾರ್ಡ್ ಎಲ್ಲ ಬರೋದ್ಕಿಂತ ಮುಂಚೆನೆ ಅವರೆಲ್ಲ ಭೂಗತವಾಗಿ ಕಾಡಿಗೆ ಸೇರ್ಕೊಂಡವ್ರು ಅದೆಲ್ಲ ಬೇಡ ಅಂತೇಳಿ.
ಹೌದು. ಹಾಂ ಹೌದು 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 ಹೌದು.
ಸೊ ಹಂಗಾಗಿ ಆ ಈ ಪರಿಸ್ಥಿತಿಲಿರುವಾಗ ಅವರಿಗೆ ನಾಳೆ ಇಲ್ಲಿ ಬಂದು ಬದುಕು, ನಾಗರಿಕ ಸಮಾಜದಲ್ಲಿ ನಮ್ಮ ಮುಖ್ಯವಾಹಿನಿ ಅಂತ ಹೇಳ್ತೀವಲ್ಲ, ಇಲ್ಲಿ ಬಂದು ಬದುಕು ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ.
ಹಾಂ ಹಾಂ ಹ್ಞೂ ಹೌದು ಹೌದು ಹೌದು.
ಹಂಗಾಗಿ ಅದಕ್ಕೆ ಸರ್ಕಾರ ಜೊತೆಗೆ ನಿಲ್ಬೇಕಾಗತ್ತೆ ಕೊನೆ ತನಕ.
ಹ್ಞೂ
ಅವ್ರಿಗೊಂದು ಒಂದ್ ನೆಮ್ಮದಿ, ಅವ್ರು ಒಂದು ಏನೋ ಒಂದು ವೃತ್ತಿ ಮಾಡ್ಕೊಂಡು, ಸೊ ಹಂಗಾಗಿ ಉದ್ಯೋಗ ನೀಡುವಂಥದ್ದು ಅಥವಾ ಅವರಿಗೆ ಜಮೀನು ನೀಡುವಂಥದ್ದು, ಆ ಇದು ಈ ತರದ ಒಂದು ಡಿಮ್ಯಾಂಡ್ಗಳು ಈ ಸರಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಭರವಸೆನೂ ಕೂಡ ಕೊಟ್ಟಿದೆ ಅಂತೇಳಿ ಈಗ ನಾಗರಿಕ ಸಮಿತಿ ಮತ್ತೆ ನಕ್ಸಲ್ ಪುನರ್ವಸತಿ ಸಮಿತಿಯ ಸದಸ್ಯರೆಲ್ಲ ಕೂಡ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಈ ಸರಿ ಸ್ವಲ್ಪ ಅಧಿಕಾರಿಗಳು ಕೂಡ ಮುತುವರ್ಜಿಯಿಂದಾನೇ ಮಾಡ್ತಾ ಇದ್ದಾರೆ ಅಂತ ನಮಗೆ ಸುದ್ದಿ ಇದೆ.
ಸರ್ ಸರ್ ಈಗ ಇನ್ನೊಂದು ಇನ್ನೊಂದು ಪ್ರಶ್ನೆ ಸರ್, ಮುಖ್ಯವಾಗಿ ಈಗ ಇವರ ಶರಣಾಗತಿಯಿಂದ, ಅಂದರೆ ಇವರ ಶರಣ ಶರಣರಾಗ್ತಾ ಇದ್ದಾರೆ, ಈ ಇದರಿಂದ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನೋದನ್ನ ಯಾವ ಮಾನದಂಡದಲ್ಲಿ ಸರ್ಕಾರ ಅಳತೆ ಮಾಡಿದೆ ಅಂತ ಹೇಳಿ ಯಾಕೆ ಈ ಪ್ರಶ್ನೆ ಕೇಳ್ತಿದ್ದೇನೆ ಅಂದರೆ, ಈಗ ಸರ್ಕಾರಗಳು ಯಾವುದು ಇರ್ತವೆ, ಈಗ ಹಿಂದಿನ ಸರ್ಕಾರ ಇತ್ತು, ಅದು ನಕ್ಸಲೇಟು ಶರಣಾಗತಿ ಆಗೋದಕ್ಕೆ, ಶರಣಾಗತಿ ಆಗುತ್ತೆ ಅಂತಕ್ಕಿಂತ ನಕ್ಸಲರು ಅಂದ್ರೇ ಅವ್ರು ಯಾವುದೇ ವಿರೋಧ ಭಾವನೆ ನೋಡ್ತಾ ಇದ್ರು.
ಹಾ
ಇವತ್ತು ಕೂಡ ಇವತ್ತು ಇಂಥ ಪ್ರಕ್ರಿಯೆ ನಡೀತಾ ಇದೆ. ಇವತ್ತು ಬಿ ಜೆ ಪಿಯ ಕೆಲವು ಶಾಸಕರುಗಳು ಮತ್ತು ಪ್ರಮುಖ ಹುದ್ದೆಯಲ್ಲಿರೋರು ಮುಖ್ಯಮಂತ್ರಿಗಳಿಗೂ ಮತ್ತು ನಕ್ಸಲೇಟರಿಗೂ ಏನು ಸಂಬಂಧ ಇದೆ, ಏನಿದೆ, ಇಂತಹ ಪ್ರಶ್ನೆಗಳೆಲ್ಲ ಕೇಳ್ತಾ ಇದ್ದಾರೆ. ಈ ಮಾನದಂಡದಲ್ಲಿ ಹೇಳ್ತಿರೋದು ನಾನು, ಈ ಸರ್ಕಾರ, ಸಿದ್ದರಾಮಯ್ಯರ ಸರ್ಕಾರ ಯಾವ ಮಾನದಂಡದಲ್ಲಿ ಅಳತೆ ಮಾಡಿದೆ ಅಂತ, ಇವರು ಶರಣಾಗತರಾಗ್ತಾರೆ ಆದರೆ ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ.
ಸರ್ ನೋಡಿ, ಒಂದು ಈಗ ನೀವು ನೀವು ಕೇಳ್ತಾ ಇದ್ದೀರಾ ಅವಾಗಿಂದ ಈ ಸಮಸ್ಯೆ ಪರಿಹಾರ ಆಗುತ್ತೆ. ಯಾವ್ದು ಸಮಸ್ಯೆ? ನಕ್ಸಲೀಯ ಹೋರಾಟ ಅನ್ನೋದೊಂದು ಸಮಸ್ಯೆ ಅಲ್ಲ ಆಕ್ಚುಲಿ.
ಹಾಂ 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 ಹಾಂ
ಯಾಕಂದ್ರೆ ಅದು ಕೆಲವರು ಈ ಸಮಾಜದಲ್ಲಿರುವ ದೊಡ್ಡ ಸಮಸ್ಯೆಗಳಿಗೆ ಆಯ್ದುಕೊಂಡ ಪರಿಹಾರ, ತಪ್ಪು ಪರಿಹಾರ ಅಂತ ನಾವ್ ಹೇಳ್ಬೋದು.
ಹಾಂ ಹೌದು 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 ಹೌದು.
ಅವರಿಗೆ ಸರಿಯಾದ ಪರಿಹಾರ, ನಮಗೆ ತಪ್ಪಾದ ಪರಿಹಾರ.
ಹಾಂ ಹೌದು ಹೌದು.
ಆದರೆ ನಕ್ಸಲೀಯ ಹೋರಾಟ ಅನ್ನೋದೊಂದು ಸಮಸ್ಯೆ ಅಲ್ಲ, ಅದು ಈ ಸಮಾಜದ ಸಮಸ್ಯೆಗಳಿಗೆ ಇರುವಂತ ಪರಿಹಾರ.
ಹ್ಞೂ ಹಾಂ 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 ಹಾಂ
ಸೊ ಸರ್ಕಾರ ಇದನ್ನ ಈಗ ನಾವು ಇದು ಒಂದು ಸಮಸ್ಯೆ, ಇದು ಒಂದು ಕ್ರೈಮು, ಇದು ಒಂದು ಉಗ್ರವಾದ, ಇದೊಂದು ಭಯೋತ್ಪಾದನೆ ಅಂತ ನೋಡಿದಾಗ ಬರುವಂತ ಪರಿಹಾರಗಳು ಬೇರೆ.
ಹ್ಞೂ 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 ಹ್ಞೂ
ಆದರೆ ಇದು ಆ, ಕೆಲವರು ಸಮಾಜದ ನ- ಅನ್ಯಾಯಕ್ಕೆ, ದಬ್ಬಾಳಿಕೆಗೆ, ಶೋಷಣೆಗೆ ಕಂಡ್ಕೊಂಡಂತಹ ಒಂದು ತಪ್ಪು ಮಾರ್ಗ ಅಂತ ಅಥವಾ ಪರಿಹಾರದ ತಪ್ಪು ಮಾರ್ಗ ಅಂತ ಅನ್ಕೊಂಡಾಗ ಅದೊಂದು ಸಾಮಾಜಿಕ ಮತ್ತು ಆರ್ಥಿಕ ಒಂದು ವಿಷಯವಾಗಿ ಅದನ್ನ ನೋಡಿ ಡೀಲ್ ಮಾಡ್ಬೇಕಾಗತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಸೊ ನಾವಿಲ್ಲಿ ಸ- ಸಿದ್ದರಾಮಯ್ಯ ಸರ್ಕಾರದ ಹೆಗ್ಗಳಿಕೆ ಅಥವಾ ಅದನ್ನ ನಾವ್ ಯಾಕೆ ಒಂದು ಮೆಚ್ಚುಗೆ ಕೊಡ್ಬೇಕು ಅಂತ ಹೇಳಿದ್ರೆ, ಇವರದನ್ನ ಒಂದು ಕ್ರೈಮು ಅಥವಾ ಅದು ಮಾತ್ರ ಅಂತ ನೋಡ್ದೇನೆ ಅದಕ್ಕಿರುವ ಕಾರಣಗಳನ್ನ ನೋಡಿ, ಹೌದು ಈಗ ಆದಿವಾಸಿ ಇವರು ಈಗ ಬರ್ತಿರೋಂತ ಈಗ ಹದಿನೆಂಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ.
ಹಾಂ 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 ಹೌದು ಹೌದು
ಅವ್ರ್ಯಾರು ನನಗೆ ನನಗೆ ಮನೆ ಕೊಡಿ, ನನಗೆ ಅದು ಕೊಡಿ, ಇದು ಕೊಡಿ ಅಂತ ಆದ್ರೆ ಯಾವ ಹದಿನೆಂಟು ಬೇಡಿಕೆಗಳಲ್ಲಿ ಅವ್ರ ಪರ್ಸನಲ್ ಜೀವನದ ಬಗ್ಗೆ ಯಾವ ಬೇಡಿಕೆನೂ ಇಲ್ಲ. ಎಲ್ಲಾ ಬೇಡಿಕೆಗಳು ಕೂಡ ತಮ್ಮ ತಾವು ಬದುಕಿರುವಂತ ಸಮಾಜಕ್ಕೆ, ತಮ್ಮ ಆದಿವಾಸಿಗಳಿಗೆ, ಈ ಭಾಗದ ಜನರಿಗೆ, ಆ ಬಡವರಿಗೆ ಏನು ಮಾಡ್ಬೇಕು ಸರ್ಕಾರ ಅನ್ನೋ ಬೇಡಿಕೆಗಳನ್ನ ಇಟ್ಟಿದ್ದಾರೆ.
ಹೌದು ಹೌದು ಹೌದು. ಹ್ಞೂ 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 ಸರ್ ಸರ್ ಈ ಹಿಂದೆ ನಕ್ಸಲರು ಶರಣಾಗತರಾದಾಗ ದೊರೆಸ್ವಾಮಿ ಅವರು ಮತ್ತು ಗೌರಿ ಲಂಕೇಶ್ ಅವರು ಇವರೆಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ರು, ಅದು ತುಂಬ ಯಶಸ್ಸು ಕಂಡಿತ್ತು.
ಹಾ,
ಈ ಬಾರಿಯ ಒಂದು ಪ್ರಯತ್ನದಲ್ಲಿ ಯಾರ್ಯಾರು ಪ್ರಮುಖ ಪಾತ್ರವನ್ನು ವಹಿಸಿದ್ರು ಅಂತ?
ಇದರಲ್ಲಿ ಸರ್ ಮುಖ್ಯವಾಗಿ ಅದು ಹೇಳಿದ್ನಲ್ಲ, ಈಗ ಎರಡು ಸಮಿತಿಗಳು ಇದರಲ್ಲಿ ಆ ಒಂದು ಮೀಡಿಯೇಷನ್ ಮಾಡಿದವೆ.
ಹಾಂ ಸರ್. ಹಾಂ
ನಾಗರಿಕ ಆ ನಾಗ ಶಾಂತಿಗಾಗಿ ನಾಗರಿಕರ ವೇದಿಕೆ.
ಹಾಂ ಹಾಂ ಸರ್, ಅದು ಅದರಲ್ಲಿ ಯಾರ್ಯಾರು ಇದ್ರು ಅಂತ ಸರ್? ಯಾರ್ಯಾರು ಪ್ರಮುಖ ಪ್ರಮುಖವಾಗಿ ಅವ್ರ ಹೆಸರುಗಳು ಸ್ವಲ್ಪ ಹೇಳಿ ಅಂತ ಸರ್, ಯಾರ್ಯಾರು?
ಇದರಲ್ಲಿ ಸರ್ ಈಗ ಆ ನೂರ್ ಶ್ರೀಧರ್, V V S Sridhar, Nagaragere Ramesh, N ವೆಂಕಟೇಶ್, ಆಮೇಲೆ ಬಿಟ್
ಹಾಂ, ನೂರ್ Sridhar ಅವರು. ಹಾಂ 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 ಹಾಂ
ಆ ಎಷ್ಟು ಜನ ಇದ್ದಾರೆ.
ಹಾಂ ಹಾಂ
ಆಮೇಲೆ ಇನ್ನೊಂದು ಈ ಈ ಇದರಲ್ಲಿ ನಕ್ಸಲ್ ಶರಣಾಗತಿ ಪುನರ್ವಸತಿ ಸಮಿತಿ ಒಳಗಡೆ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್, ಶ್ರೀಪಾಲ್ ಮತ್ತೆ ಪಾರ್ವತೀಶ್, ಮೂರು ಜನ ಇದ್ದಾರೆ.
ಹಾಂ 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 ಪಾರ್ವತೀಶ್ ಅವರು. ಹಾಂ ಸರ್, ಮತ್ತೆ ಇವರು ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಇಲಾಖೆ ಅವರು ಅವ್ರು ಯಾರಿದ್ರು ಸರ್ ಪ್ರಮುಖವಾಗಿ?
ಸರ್ ಸರ್ಕಾರದಲ್ಲಿ ಈ ಸಲ ತುಂಬಾ ಪ್ರಮುಖ ಪಾತ್ರ ವಹಿಸಿರುವಂತದ್ದು ಗುಪ್ತಚರ ಇಲಾಖೆಯಲ್ಲಿ ಹರಿರಾಮ್ ಶಂಕರ್ ಅಂತ, ಆ ಹೇಮಂತ್ ನಿಂಬಾಳ್ಕರ್ ಅವರು,
ಹಾಂ, ಹರಿರಾಮ್ ಶೇಖರ್. ಹೌದು ಹೌದು. ಹಾಂ ಹಾಂ ಹಾಂ
ಸಿ ಎಂ ಆಫೀಸ್ ಮುಖ್ಯವಾಗಿ ಹೇಮ ಹೇಮಂತ್ ನಿಂಬಾಳ್ಕರ್ ಅವರು.
ಹಾಂ ಹಾಂ ಹಾಂ. ಸರ್ ಪಾರ್ವತೀಶ್ವರ ನಮಸ್ತೆ.
ನಮಸ್ತೆ.
ಸರ್, ವಿಶ್ವಪಥ ಟಿವಿಗೆ ಸ್ವಾಗತ ಸರ್. ಸರ್, ಇವತ್ತು ಒಂದು ನಕ್ಸಲ್ ಚಟುವಟಿಕೆಗೆ ಸಂಬಂಧಪಟ್ಟಂತಹ ಕಾರ್ಯಕರ್ತರು ಶರಣಾಗತರಾದರು, ನೀವು ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿ ಅವರ ಶರಣಾಗತಿಗೆ ಬಹಳಷ್ಟು ಪ್ರಯತ್ನ ಪಟ್ಟರೆ ಸರ್, ಇವತ್ತು ಏನೇ ನಡೀತು ಸರ್, ಪ್ರತಿಕ್ರಿಯೆ ಏನೇನು ಪ್ರಕ್ರಿಯೆ ನಡೀತು ಸರ್ ಇವತ್ತು?
ನಮಸ್ತೆ ಸರ್. ಇದು
ಈ ಪ್ರಕ್ರಿಯೆ ನಿನ್ನೆಯಿಂದ ಮೊನ್ನೆಯಿಂದ ಶುರು ಆಯ್ತು.
ಹಾಂ ಸರ್.
ನಾವು ಮೊನ್ನೆ ರಾತ್ರಿನೇ ಪಶ್ಚಿಮ ಘಟ್ಟದ ಒಂದು ಪ್ರದೇಶಕ್ಕೆ ತಲುಪಿದ್ವಿ. ಅಲ್ಲಿ ಅವ್ರಿಗೆ ಮೊದಲೇ ಒಂದು ಸೂಚನೆ ಕೊಡಲಾಗಿತ್ತು. ಈ ಮೊದಲು ಅವರು ಸರ್ಕಾರಕ್ಕೆ ಒಂದು ಚಾರ್ಟರ್ ಆಫ್ ಡಿಮ್ಯಾಂಡ್ಸ್ ನ ಕೊಟ್ಟಿದ್ರು.
ಹಾಂ ಸರ್.
ಅದನ್ನ ನಾವು ಸರ್ಕಾರಕ್ಕೆ ತಲುಪಿಸಿದ್ವಿ ಕಮಿಟಿಯಿಂದ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಉನ್ನತಾಧಿಕಾರಿಗಳ ಜೊತೆ ಕಮಿಟಿಯ ಜೊತೆ ಚರ್ಚೆಯಾಗಿ ಯಾವ ಬೇಡಿಕೆಯನ್ನ ಪರಿಗಣಿಸಬಹುದು, ಯಾವುದು ಸರ್ಕಾರದ ಪ್ರತಿಕ್ರಿಯೆ ನಾವು ಕೇಳೋಣ ಅಂತ ಹೇಳಿ ಅದನ್ನು ತಗೊಂಡು ಹೋಗಿದ್ರು ಅವ್ರ ಹತ್ರ.
ಹಾಂ. ಹಾಂ ಸರ್. ಹಾಂ ಸರ್. ಹಾಂ.
ಹೋದ ಮೇಲೆ ಮಾತುಕತೆ ಎಲ್ಲ ಆದ್ಮೇಲೆ ಮತ್ತೆ ನಿನ್ನೆ ರಾತ್ರಿ ಇನ್ನೊಂದು ರೌಂಡ್ ಎಲ್ಲ ಮಾತುಕತೆ ಆದ್ಮೇಲೆ ಇವತ್ತು ಬೆಳಗ್ಗೆ ನಾವು ಐದು ಗಂಟೆ ಸುಮಾರಿಗೆ ಆ, ಅವರೊಂದು ನಿರ್ದಿಷ್ಟವಾದ ಸ್ಥಳ ಹೇಳಿದ್ರು ನಮ್ಗೆ.
ಹಾಂ ಸರ್. ಹಾಂ.
ಅದು ಶೃಂಗೇರಿ, ಆ, ಬಾಳೆಹೊನ್ನೂರು ಆ ಕಡೆ ಅರಣ್ಯ ಪ್ರದೇಶದಲ್ಲಿ ಒಂದು ಜಾಗ ಹೇಳಿದ್ರು.
ಹಾಂ ಸರ್. ಹಾಂ ಸರ್. ಹಾಂ.
ಆ ಆ ಸ್ಥಳಕ್ಕೆ ನಾವು ಸಮಿತಿಯ ಸದಸ್ಯರು, ಇನ್ನ ಕೆಲವರು ಶಾಂತಿಗಾಗಿ ನಾಗರಿಕ ವೇದಿಕೆ ಆ, ಅದರ ಸದಸ್ಯರು ಆ ಹೋಗಿದ್ವಿ.
ಹಾಂ ಸರ್.
ಮತ್ತೆ ಪೊಲೀಸ್ ಅಧಿಕಾರಿಗಳಿಗೆ ಈ ಮಾಹಿತಿಯನ್ನ ನಾವು ಮೊದಲೇ ಕೊಟ್ಟಿದ್ವಿ.
ಹಾಂ ಸರ್.
ಆ ಅಲ್ಲಿ ನಮಗೆ ಅರಣ್ಯ ಪ್ರದೇಶ ಒಳಗಡೆ ಹೋದ್ವಿ.
ಹಾಂ.
ಅಲ್ಲಿ ಪೊಲೀಸ್ ಅವತ್ತು ಬರ್ಲಿಲ್ಲ. ಅವರೊಂದು ನಿರ್ದಿಷ್ಟ ಸ್ಥಳದಲ್ಲಿ ನಿಲ್ಲ ಹೇಳಿದ್ವಿ, ಮಾತುಕತೆ ಆಗಿತ್ತು.
ಹಾಂ ಸರ್. ಹಾಂ. ಹಾಂ ಸರ್.
ಅದಾದ ನಂತರ ನಾವು ಸಮಿತಿಯ ಸದಸ್ಯರು ಮತ್ತೆ ಇನ್ನು ಕೆಲವರು ಆ ಅರಣ್ಯ ಪ್ರದೇಶಕ್ಕೆ ಹೋದ್ವಿ. ಸ್ವಲ್ಪ ದೂರ ಹೋದ್ಮೇಲೆ ಅವ್ರು ಸಿಕ್ಕರು ನಮಗೆ.
ಹಾಂ ಸರ್. ಹಾಂ.
ಅವರು ಹೊಸ ವರ್ಷದ ಶುಭಾಶಯಗಳ ಕೈಬರಹದ ಗ್ರೀಟಿಂಗ್ ಕಾರ್ಡ್ಗಳನ್ನ ಕೊಟ್ಟು ಸ್ವಾಗತಿಸಿದ್ರು.
ಹಾಂ ಸರ್.
ನಮ್ಮ ಸಮಿತಿಯ ಸದಸ್ಯರಿಗೆ ಉಪಹಾರದ ವ್ಯವಸ್ಥೆಯನ್ನು ಅವರೇ ಮಾಡಿದ್ರು.
ಹಾಂ.
ಅರಣ್ಯದಲ್ಲಿ ನಿನ್ನೆ ಅವರು ನಮಗೆ ಪಲಾವ್ ಮತ್ತೆ ಕೇಸರಿ ಭಾತನ್ನ ಉಣಬಡಿಸಿದ್ರು. ಆ ಉಪಹಾರ ಕಾಫಿ ಸೇವನೆ ಆದ ನಂತರ ಆ ಫೈನಲ್ ಆಗಿ ಕೆಲವು ನೀತಿ ನಿಯಮಗಳು, ಪ್ರೊಸೀಜರ್ ಏನಿರುತ್ತೆ ಅಂತ ಅವ್ರಿಗೆ ವಿವರಿಸಿದ್ವಿ ನಾವು.
ಹಾಂ ಸರ್. ಹಾಂ. ಹಾಂ ಸರ್.
ಉದಾಹರಣೆಗೆ ನಾವು ಅರಣ್ಯದಿಂದ ನಡ್ಕೊಂಡು ಸುಮಾರು ಒಂದು ಮುಕ್ಕಾಲು ಗಂಟೆ ನಡ್ಕೊಂಡು ಒಂದು ಸಣ್ಣ ಮಣ್ಣಿನ ರಸ್ತೆಗೆ ಬಂದ್ವಿ. ಆ ಅಲ್ಲಿ ಬಂದ್ಮೇಲೆ ಅವ್ರಿಗೆ ವೆಪನ್ಸ್ ಇದೆಯಾ ಏನು ಈ ತರದ್ದೆಲ್ಲ ಒಂದು ಚೆಕಪ್ ಎಲ್ಲ ಇರುತ್ತೆ.
ಹಾಂ ಸರ್. ಹಾಂ.
ಮಹಿಳೆಯರಿಗೆ ಮಹಿಳೆ ಮಹಿಳಾ ಸಿಬ್ಬಂದಿ ಚೆಕಪ್ ಮಾಡೋ ಹಾಗೆ, ಪುರುಷರಿಗೆ ಪುರುಷ ಸಿಬ್ಬಂದಿ ಚೆಕಪ್ ಮಾಡಿ, ಅಂದ್ರೆ ಬಾಡಿ ಚೆಕಪ್, ಆ ವೆಪನ್ಸ್ ಯಾವ್ದೇನೋ ಇದೆಯಾ ಅಂತೇಳಿ.
ಹಾಂ ಸರ್. ಹಾಂ.
ಅದಾದ ನಂತರ ಕಾರುಗಳಿಗೆ ಅವ್ರನ್ನ ಹತ್ತಿಸ್ಕೊಂಡು ನಾವು ಹೊರಟ್ವಿ. ಇಲ್ಲಿ ಆ ಚಿಕ್ಕಮಗಳೂರಿನಲ್ಲಿ ಆ ಶರಣಾಗತಿ ಪ್ರೊಸೀಜರ್ ಅಂತ ಇತ್ತು.
ಹಾಂ ಸರ್. ಹಾಂ.
ಅದಾದ ನಂತರ ನಾವು ಹನ್ನೊಂದುವರೆ ಸುಮಾರು ಅರಣ್ಯ ಪ್ರದೇಶದ ಹೊರಗಡೆ ಬಂದು ಆ ಚಿಕ್ಕಮಗಳೂರು ಹತ್ರ ತಿರುಗುವಷ್ಟರಲ್ಲಿ ಬೆಂಗಳೂರು ಕೇಂದ್ರ ಕಚೇರಿಯಿಂದ ಬೇರೆ ಸೂಚನೆ ಬಂತು, ಮುಖ್ಯಮಂತ್ರಿಯವರ ಎದುರುಗಡೆ ಶರಣಾಗೋದು ಅಂತೇಳಿ ನಿರ್ಧಾರ ಆಗಿದೆ ಅಂತೇಳಿ.
ಹಾಂ ಹಾಂ ಸರ್. ಹಾಂ ಹಾಂ.
ಇಲ್ಲಿ ಆ ಸರ್ಕಾರದ ಅಭಿಪ್ರಾಯ ಬೆಂಗಳೂರಿಗೆ ಬರ್ಲಿ ಅಂತಿತ್ತು, ನಕ್ಸಲೈಟರಿಗೂ ಆಗ್ಬೋದು ಅಂತ ಇತ್ತು.
ಹಾಂ ಸರ್. ಹಾಂ.
ಆ ನಮ್ಮ ಸಮಿತಿಯವರ ಅಭಿಪ್ರಾಯವನ್ನ ಪೊಲೀಸ್ ಅಧಿಕಾರಿಗಳು ತಿಳಿಸಿ ನಾವು ಈ ಸಮಸ್ಯೆ ಇದೆ ಆಗ್ಬೋದು, ಮುಖ್ಯಮಂತ್ರಿಗಳೇ ಆ ಭೇಟಿಗೆ ಒಪ್ಕೊತಾರೆ, ಅವ್ರ ಕೆಲವು ಹಿತವಚನಗಳನ್ನು ಹೇಳ್ತಾರೆ ಮುಖ್ಯವಾಹಿನಿ ಬಂದಿರೋ ನಕ್ಸಲರಿಗೆ ಅಂತ ಅಂದಾಗ ಅವರ ಮಾತನ್ನ ಅಭಿಪ್ರಾಯ ಗೌರವಿಸ್ಬೇಕು ಅಂತ ಹೇಳಿ ಸಮಿತಿಯವರ ಅಭಿಪ್ರಾಯ ಬೆಂಗಳೂರು ಹೋಗೋದು ಅಂತಾನೆ ಇತ್ತು.
ಹಾಂ ಹಾಂ. ಹಾಂ ಸರ್. ಹಾಂ.
ಈ ಮಧ್ಯೆ ಇನ್ನ ಕೆಲವರು ಬೇರೆಯವರು, ಇನ್ನ ಅವ್ರ ಕುಟುಂಬದವರೆಲ್ಲ ಬಂದಿದ್ದಾರೆ ಚಿಕ್ಕಮಗಳೂರಿಗೆ, ಅವ್ರು ಇಲ್ಲಿ ಬರೋ ನಿರೀಕ್ಷೆ ಇತ್ತು ಅಂತ ಹೇಳಿ ಬಂದಿದ್ದಾರೆ ಅಂತ ಬಂತು. ನನಗೆ ಎಲ್ಲರಿಗೂ ಮನೋರಂಜನೆ ಮಾಡಲಾಯ್ತು. ಅವರ ಕುಟುಂಬದವ್ರನ್ನೆಲ್ಲ ಬಂದು ಬೆಂಗಳೂರಿಗೆ ಕರೆಸ್ಕೊಳ್ಳೋದಕ್ಕೆ ತಕ್ಷಣ ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಿಕೊಟ್ರು.
ಹಾಂ ಸರ್. ಹಾಂ. ಹಾಂ ಹಾಂ. ಹಾಂ
ಆ ಹಾಗಾಗಿ ನಾವು ಅಲ್ಲಿಂದ ಹೊರಟು ಬಂದು ಪ್ರಯಾಣ ಎಲ್ಲ ಸ್ವಲ್ಪ ಜೀರೋ ಟ್ರಾಫಿಕ್ ಆ ಥರದ್ದೆಲ್ಲ ವ್ಯವಸ್ಥೆ ಮಾಡಿದ್ರು.
ಹಾಂ ಸರ್.
ಚನ್ನರಾಯಪಟ್ಟಣದ ಹತ್ರ ಊಟಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು ಒಂದು ಡಾಬಾದಲ್ಲಿ.
ಹಾಂ ಸರ್.
ಆ ಅದು ಊಟ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿದ್ವಿ. ಇಲ್ಲಿ ಬಂದು ಆ, ಯಾವ್ದು ನಗರದ ಒಂದು ಬಡಾವಣೆಯಲ್ಲಿ ಗೆಸ್ಟ್ ಹೌಸ್ ಅಲ್ಲಿ ಇಳಿಸಿದ್ದಾರೆ.
ಹಾಂ ಸರ್.
ಅವ್ರು ಸ್ವಲ್ಪ ಆ, ಒಂದ್ ಹತ್ತು ನಿಮಿಷ ವಿಶ್ರಾಂತಿ ತಗೊಂಡು ಮುಖ್ಯಮಂತ್ರಿ
ಹಾಂ ಹಾಂ. ಹಾಂ ಸರ್. ಹಾಂ.
ಆ, ಈ ಒಟ್ಟು ಪ್ರಕ್ರಿಯೆಯಲ್ಲಿ ಆ ಶರಣಾದ ನಕ್ಸಲರು ಅವರ ಸಾಮಾಜಿಕ ಕಾಳಜಿ ಬದ್ಧತೆಯನ್ನು ಕುರಿತು ನಮ್ಮ ಎದುರುಗಡೆ ಮತ್ತೆ ಹೇಳಿದ್ರು.
ಹಾಂ ಸರ್. ಹಾಂ ಹಾಂ.
ನಾವು ಸಮಿತಿಯ ಮೂವರು ಮತ್ತೆ ಶಾಂತಿಗಾಗಿ ನಾಗರಿಕ ಅವರು ಕೆಲವರು ಇದ್ರು. ನಾವು ಮುಖ್ಯವಾಹಿನಿಗೆ ಬಂದ ಮೇಲೂ ನಾವು ನಮ್ಮ ಸಾಮಾಜಿಕ ಕಾಳಜಿ, ರಾಜಕೀಯ ಚಿಂತನೆಗಳನ್ನು ಕಾನೂನಿನ ಚೌಕಟ್ಟಿನಲ್ಲಿ ಮುಂದುವರಿಸ್ತೀವಿ ಅಂತಾನೆ ಹೇಳಿದ್ರು ಅವರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಅದಕ್ಕೆ ಹೇಗೂ ಅವಕಾಶ ಇರುತ್ತೆ.
ಹೌದು ಹೌದು ಹೌದು. ಹಾಂ.
ಕೇಸ್ಗಳಿಗೆ ಸಂಬಂಧಪಟ್ಟಂಗೆ ಅದು ಆ, ನ್ಯಾಯಾಲಯದಲ್ಲಿ ನಿರ್ಧಾರ ಆಗ್ಬೇಕು. ಕೇಸು ಯಾವ ವಾಪಸ್ ತಗೊಳ್ಳೋದಿಲ್ಲ ಅಂತ ಅದು ಮೊದಲೇ ಗೊತ್ತಿದೆ.
ಹೌದು ಹೌದು. ಹಾಂ.
ಅದು ಆರೋಪ ಸಾಬೀತಾದ್ರೆ ಶಿಕ್ಷೆ ಆಗುತ್ತೆ, ನಿರ್ದೋಷಿ ಅಂತಾದ್ರೆ ಬಿಡುಗಡೆ ಆಗ್ತದೆ.
ಹಾಂ ಹಾಂ.
ಈ ಪ್ರಕ್ರಿಯೆಗಳು ನಾಲ್ಕಾರು ತಿಂಗಳು ತಗೋಬಹುದು ಅಂತ ಹೇಳಿದ್ವಿ.
ಹಾಂ ಹಾಂ.
ಒಂದು ವರ್ಷ ಆಗ್ಬಹುದು, ಮಾನಸಿಕವಾಗಿ ನೀವು ಸಿದ್ಧರಿರ್ಬೇಕಾಗುತ್ತೆ ಅಂತ ಒಪ್ಕೊಂಡಿದ್ದಾರೆ ಅದಕ್ಕೆ ಅವರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಆ ಮತ್ತೆ ಅವರು ಅರಣ್ಯದಿಂದ ಹೊರಗಡೆ ಬರುವಾಗ ಅಕ್ಕಪಕ್ಕ ಗ್ರಾಮಗಳ ಜನರು ಬಂದು ಅವ್ರನ್ನ ಗ್ರೀಟ್ ಮಾಡಿದ್ರು. ಅದೊಂದು ವಿಶೇಷ.
ಹಾಂ ಹಾಂ.
ಅವ್ರನ್ನ ಬೀಳ್ಕೊಟ್ರು, ನಿಮ್ಗೆ ಒಳ್ಳೇದಾಗ್ಲಿ, ಒಳ್ಳೆ ತೀರ್ಮಾನ ಮಾಡಿದೀರಾ ನೀವು ಮುಖ್ಯವಾಹಿನಿ ಬರೋದ್ರ ಮೂಲಕ, ಆ ನಮ್ಮೆಲ್ಲರ ಪರವಾಗಿ ದನಿ ಎತ್ತಿದ್ದೀರಿ ನೀವು.
ಹಾಂ ಹಾಂ ಹಾಂ. ಹಾಂ ಹಾಂ.
ಬಟ್ ಇದು ಒಂದು ಅಪಾಯದ ಕೆಲಸ ಆಗಿತ್ತಿದು, ಮುಖ್ಯವಾಹಿನಿ ಬರ್ತಾ ಇರೋದು ಒಳ್ಳೇದು ಅಂತೇಳಿ ಕೆಲವು ಗ್ರಾಮಸ್ಥರು, ಅಂದ್ರೆ ಪೊಲೀಸ್ ಹ್ಯಾಂಡ್ ಓವರ್ ಹಾಕೋದು ದಾರಿನಲ್ಲಿ ಸಿಕ್ಕಿದಂತ ಹಳ್ಳಿಯ ಕೆಲವು ಮನೆಗಳ ಗ್ರಾಮಸ್ಥರು ಆ ಅವ್ರನ್ನ ಅಭಿನಂದಿಸಿದ್ರು ಮುಖ್ಯವಾಹಿನಿಗೆ ಬರ್ತಾ ಇರೋದ್ರ ಬಗ್ಗೆ.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಒಂದು ಯಾವುದೇ ಆತಂಕ, ಗಾಬರಿ ಇಲ್ಲದೆ, ಅಸಮಾಧಾನ ಇಲ್ಲದೇನೆ ಎಲ್ಲರೂ ಒಂದು ನಿರಾಳವಾದ ಭಾವದಿಂದ.
ಹಾಂ ಹಾಂ.